ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಬಸವಣ್ಣ ನಿಮ್ಮಂಗದಾಚಾರವ ಕಂಡು ಎನಗೆ ಲಿಂಗ ಸಂಗವಾಯಿತು. ಬಸವಣ್ಣ ನಿಮ್ಮ ಮನದ ಸುಜ್ಞಾನವ ಕಂಡು ಎನಗೆ ಜಂಗಮ ಸಂಬಂಧವಾಯಿತು. ಬಸವಣ್ಣ ನಿಮ್ಮ ಸದ್ಭಕ್ತಿಯ ತಿಳಿದು ಎನಗೆ ನಿಜವೂ ಸಾಧ್ಯವಾಯಿತು. ಚನ್ನಮಲ್ಲಿಕಾರ್ಜುನಯ್ಯನ ಹೆಸರಿಟ್ಟ ಗುರು ನೀವಾದ ಕಾರಣ ನಿಮ್ಮ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದೆನು. ಈ ವಚನದ ಸಾರ ಹೀಗಿದೆ. ಧರ್ಮಗುರು ಬಸವಣ್ಣನವರ ಆಚಾರ ವಿಚಾರ, ಸುಜ್ಞಾನ ಮತ್ತು ಸದ್ಭಕ್ತಿಗಳಿಂದಾಗಿಯೇ ಗುರು ಲಿಂಗ ಜಂಗಮದ ಸಂಬಂಧ ಉಂಟಾಯಿತು. ಪರಾತ್ಪರವಾದ ಪರವಸ್ತುವನ್ನು ಅರಿಯಲು ಸಾಧ್ಯವಾಯಿತು. ಅವರೇ ಎನ್ನಾರಾಧ್ಯ ಚನ್ನಮಲ್ಲಿಕಾರ್ಜುನನಿಗೆ ಹೆಸರಿಟ್ಟವರಾದ್ದರಿಂದ ನನಗೆ ಗುರುಸ್ವರೂಪರು. ಅವರ ಶ್ರೀಪಾದಂಗಳಿಗೆ ನಮೋ ನಮೋ ಎನ್ನುತ್ತಾಳೆ ವಿರಾಗಿಣಿ ಅಕ್ಕ ಮಹಾದೇವಿ. ಇಂದಿನ ಮಾತು: ಗತಕಾಲದ ಶೋಕವಾಗಲಿ ಭವಿಷ್ಯದ ಚಿಂತೆಯಾಗಲಿ ಬಾಧಿಸಬಾರದು. ವರ್ತಮಾನದಲ್ಲಿ ಏನು ಮಾಡಬೇಕೋ ಅದರ ಬಗ್ಗೆ ಆಲೋಚನೆ ಮಾಡಬೇಕು. ಸಮಯವನ್ನು ನಮ್ಮ ಕೆಲಸಗಳ ಪ್ರಾಮುಖ್ಯತೆಗೆ ತಕ್ಕಂತೆ ಹೊಂದಿಸಿಕೊಳ್ಳಬೇಕು. ಆಗ ಮಾತ್ರ ಸದುಪಯೋಗ ಸಾಧ್ಯವಾಗುತ್ತದೆ. ಶರಣು ಶರಣಾರ್ಥಿಗಳು.